ಸರಿ ಸರಿ ನೋಡಿ ಸರ್, ವಿಡಿಯೋ ಮಾಡಿದ್ದ ಆಗತ್ತಲ್ಲ, ಈ ಕಡೆ ಇದು ಮಾಡ್ತಾರೆ.
ಅದು ಪಂಚಾಯತ್ ಬೋರ್ಡ್ ತಗೊಂಡೆ. ಹಾಂ ಸರ್, ಯಾವ ಚಿತ್ರ ಹೆಂಗೆ ಮೊದಲು ಯಾವ ಯಾವ ರೀತಿ ಮಾಡ್ತಿದ್ರು?
ಸೈಲೆನ್ಸ್ ಮಾಡಿ.
ಈ ಸಗಣಿ ಆಯಿತು,
ಜಿಂಕ್ ಆಯಿತು, ಆ ಥರ ಮಾಡ್ತಿದ್ರು.
ಕೋಟೆ.
ಮತದಾರ ಬಂದು
ಒಂದು ಕೊಡುವ Bee Times.
ಮಾತಾಡೋಣ. ಆಮೇಲೆ ಬಂದು ನೋಡ್ತಾರಂತಂದ್ರೆ ಬೆಳಿಗ್ಗೆ ಒಂದ್ಸಲ ಬಂದು ನೋಡಿರ್ತಾರೆ, ಚಿತ್ರ ನೋಡ್ತಾರೆ. ಅವ್ರು ಹೋಗಿ ಮತ್ತೆ ಹೇಳ್ತಾರೆ ಬೇರೆಯವ್ರಿಗೆಲ್ಲ, ಅಲ್ಲಿ ನೋಡಿ ಡಿಸೈನ್ ಮಾಡ್ಯಾರ.
ಚೆನ್ನಾಗಿದೆ ಒಂಥರ ಪಿಕ್ಚರಲ್ಲಿ ಇಡೀ ಡಿಸ್ಟಿಕ್ ವಿಸ್ತರಣ ಗೊತ್ತಾಗುತ್ತೆ.
ಮತಗಟ್ಟೆ ಕೇಂದ್ರಕ್ಕೆ ಸಾಕಷ್ಟು ನಾವು ಚಿತ್ರಣವನ್ನು ಅಲಂಕೃತ
ಕಲರ್ ಫ್ರೆಶ್ ಬಿದ್ದವ.
ತುಂಬ ಚೆನ್ನಾಗಿ, ಅದ್ಭುತ.
ಬೊಮ್ಮೆಗಳಾಗಿರ್ಬೋದು, ಚಿಮಣಿಗಳಾಗಿರ್ಬೋದು ಮತ್ತು ರಾಯಚೂರಿನ ಕೆಲವೊಂದು ಕೋಟೆಗಳಾಗಿರ್ಬೋದು, ಅಶೋಕ ರಾಜರ ಕಾಲದಲ್ಲಿರತಕ್ಕಂಥ ಶಿಲಾಶಾಸನಗಳನ್ನ ಇಲ್ಲಿ ಚಿತ್ರೀಕರಿಸಲಾಗಿದೆ.
ಸರ್, ಮತದಾರರಿಗೆ ಆಕರ್ಷಕ
ಈ ಮತದಾನ ಕೇಂದ್ರವನ್ನು ಚಿತ್ರೀಕರಿಸಲಾಗಿದೆ.
ಇದು ಸರ್ ಹೆಂಗೆ ಬಂತು ಸರ್ ಇದು ಮಾಡಬೇಕಂತ?
ಖುಷಿ ಅನ್ಸುತ್ತೆ.
ಅದೇ ರಾಯಚೂರು ತಾಲೂಕು ಹೆಸರು ಸರ್ ಸುರೇಶ್ ಮಾನ್ವಿ ದೇವಸ್ಥಾನ.
ವಿಸ್ತಾರ.
ನಾನು ಗ್ರಾಮ ಪಂಚಾಯತಿ ಕರವಸಲಿದ್ದಾರೆ.
ನಾವು ವಾಯ್ಸ್ ಬರ್ತದೆ.
ಸರ್, ರಾಯಚೂರು ಮತದಾನ ಕೇಂದ್ರ 24ನ್ನು ಒಂದು ಆಯ್ಕೆ ಮಾಡ್ಕೊಂಡಿದ್ದೆ. ನಾವು ಅದರಲ್ಲಿ ಒಂದು ಚಿತ್ರೀಕರಣ ಕೆಲವೊಂದು ರಾಯಚೂರಿನ ಅನೇಕ ಚಿತ್ರೀಕರಣ ನೋಡಿದಂಥ ಜನ ಮತ್ತೆ ಮತ್ತೆ ಬಂದು ನಮಗೆ ಎಲ್ಲರೂ ಮತದಾನ ಮಾಡ್ತಾರೆ. ಆ ಒಂದು ರೀತಿಯಲ್ಲಿ ಮತದಾನ ಹೆಚ್ಚಾಗ್ತದೆ. ಅದು ಗ್ರಾಮ ಪಂಚಾಯತ್ ಎರಡೇ ಕೋಟೆಗಳ ಸಂಘಗಳನ್ನು ಇದು ಐತಿಹಾಸಿಕ ಸ್ಥಳಗಳು. ನಮ್ಮ ಸ್ಥಳೀಯ ರಾಯಚೂರು ಅರಮನೆ ರಾಯಚೂರು ಸ್ಕೂಲಿನ ಇದು ರಾಯಚೂರಿನ ಕೋಟೆಗಳು ಎಲ್ಲ ಇಲ್ಲಿ ಚಿತ್ರೀಕರಣ. ಸರ್, ಇದಕ್ಕೂ ಮೊದಲು ಕುವೆಂಪು ಅವರ ಇದಕ್ಕೂ ಮೊದಲು ಕುವೆಂಪು ಚಿತ್ರೀಕರಣ ಅಂತ ಮಾಡಿದ್ರು. ಇದು ಒಂದು ಐತಿಹಾಸಿಕ ಸ್ಥಳ. ಇದು ಎಲ್ಲ ಕಡೆ ಮಾಡ್ತಾ ಇದ್ದಾರೆ ಸರ್. ಇದು ರಾಯಚೂರು ತಾಲೂಕಿನ ಅನ್ಸುತ್ತೆ. ಇದು 24ನೇ ಒಂದು.
ಹಾಂ, ಆಯ್ತು ಆಯ್ತು. ಅದೇ ಅದೇ ಅದೇ.
ರಾಯಚೂರು ವಿಶೇಷತೆಗಳು ಗೋವಾ ಮಾತ್ರ, ಗೋವಾ ಮಾತ್ರ.
ಡೀಟೇಲ್ ನೀವೇ ಮಾತಾಡೋಣ, ಏನು ಕ್ವಶನ್?
ಸರ್ ಹೇಳಿ.
ರಾಯಚೂರು ಜಿಲ್ಲಾ ಸ್ವೀಪ್ ಕಮಿಟಿ ಹಾಗೂ ನಮ್ಮ ಗ್ರಾಮ ಪಂಚಾಯತಿಯವರು ಈ ಒಂದು ಬೂತಿನ ಅಲಂಕಾರ ಮಾಡಲು ನಮಗೆ ಹೇಳಿದ್ದಾರೆ. ಸೊ ನಾನು ಅಲಂಕಾರ ಮಾಡಬೇಕಾದ್ರೆ ನಮ್ಮ PPSCಯ ಟವರ್ಸ್ಗಳನ್ನು, ಆ ಚಿಮಣಿಯ ಒಂದು ಚಿತ್ರಗಳನ್ನು, ಜೊತೆಗೆ ಅದಲ್ಲದೆ ಅಶೋಕ ಶಿಲಾ ಶಾಸನ ಹಾಗೂ ಮತ್ತು ನಮ್ಮ ಜಿಲ್ಲೆಯ ಮೇಲ್ಭಾಗ ಮತ್ತು ಕೆಳಭಾಗದಲ್ಲಿರುವಂಥ ಎರಡು ನದಿಗಳು ಜಾಸ್ತಿ ಇದ್ರೂ ಕರೆಸಿ ಒಂದಿಷ್ಟು ಕೆಲಸ ಕೊಟ್ಟು ನಮಗೂ ಒಂದಿಷ್ಟು ಹೆಸರು ಜೊತೆಗೆ ಒಂದಿಷ್ಟು ಹಣಕಾಸಿನ ಒಂದು ವ್ಯವಸ್ಥೆ ಕೂಡ ಆಗುತ್ತೆ. ಇದರಿಂದ ತುಂಬ ಸಂತೋಷವಾಗುತ್ತದೆ. ಕಳೆದ ಬಂದಂತಹ ಮತದಾರರು ತಾವು ಮತವನ್ನು ಹಾಕಿ ದೂರ ಹತ್ರ ನಿಂತು ಒಂದು ಸೆಲ್ಫಿ ಫೋಟೋ ತೆಗೆದುಕೊಳ್ಳೋದಾಗಲಿ, ಬೆಳಿಗ್ಗೆ ಬಂದಂಥ ಮತದಾರ ಇಲ್ಲಿ ಮತವನ್ನು ಹಾಕಿದ ಮೇಲೆ ತಮ್ಮ ಏರಿಯಾದಲ್ಲಿರೋ ಸುತ್ತಮುತ್ತ ಎಲ್ಲ ಮತದಾರರಿಗೆ ಅವ್ರು ಹೋಗಿ ತಿಳಿಸುತ್ತಾರೆ. ಅಂದರೆ ಎಷ್ಟು ಚೆನ್ನಾಗಿ ಇದು ಪ್ರಯತ್ನ. ಬಹುಶಃ ಇನ್ನು ಇದನ್ನು ನೋಡಿಬಿಟ್ಟು ಬೇರೆ ಬೇರೆ ಬೂತ್ಗಳಲ್ಲಿ ನಮ್ಮನ್ನು ಅಲಂಕಾರ ಮಾಡಲು ಕರೆಯಬಹುದು. ಇಂಥ ಒಂದು ಅವಕಾಶ ಮಾಡಿಕೊಟ್ಟಂತಹ ಜಿಲ್ಲಾ ಸ್ವೀಪ್ ಕಮಿಟಿಗೂ, ತಾಲೂಕು ಸ್ವೀಪ್ ಕಮಿಟಿಗೂ ಹಾಗೂ ಗ್ರಾಮ ಪಂಚಾಯತಿ ದೇವಸ್ಥಾನದವರಿಗೆ ನಾನು ಹೃದಯಪೂರ್ವಕ ಧನ್ಯವಾದ. ಅದೇ ರಿಪೀಟ್ ಮಾಡಲ. ಜಿಲ್ಲಾ ಸ್ವೀಪ್ ಕಮಿಟಿ ರಾಯಚೂರು ವತಿಯಿಂದ ಹಾಗೂ ಗ್ರಾಮ ಪಂಚಾಯತ್ ದೇವಸೂರು ವತಿಯಿಂದ ಈ ಒಂದು ಮತದಾನ ಕೇಂದ್ರದ ಅಲಂಕಾರ ಮಾಡಲು ನನಗೆ ವಹಿಸಲಾಗಿತ್ತು. ಸುಮಾರು 3 ದಿನಗಳಿಂದ ನಾವು ಅಲಂಕಾರ ಮಾಡುತ್ತಿದ್ದೇನೆ. ಈ ಬೂತಿನ ಒಂದು ವಿಶೇಷ ಅಂತಂತಂದರೆ, ಎಲ್ಲ ಬೂತ್ಗಳಲ್ಲಿ ಈ ಬೂತು ವಿಶೇಷವಾದ ಬೂತಾಗಿದೆ. ಯಾಕೆಂದರೆ ಈ ಬೂತ್ನಲ್ಲಿ ನಮ್ಮ ರಾಯಚೂರಿನ ಎಲ್ಲ ಐತಿಹಾಸಿಕ ಸ್ಥಳಗಳನ್ನು ಈ ಒಂದು ಸಂದರ್ಭದಲ್ಲಿ ನಾನು ಚಿತ್ರಿಸಿ ಹಾಗೂ ನಮ್ಮ ರಾಯಚೂರಿನ ಕೋಟೆಗಳಾಗಿರ್ಬೋದು ಹಾಗೂ ಮುದ್ಗಲ್ ಕೋಟೆ ಆಗಿರ್ಬೋದು, ಜೊತೆಗೆ ಸಾತ್ ಕಚೇರಿ ಶಕ್ತಿನಗರದ ಒಂದು ಚಿತ್ರಗಳು, ಸಾಕಷ್ಟು ಚಿತ್ರಗಳು, ಜೊತೆಗೆ ಅದಲ್ಲದೆ ಅಶೋಕ ಶಿಲಾಶಾಸನ, ಇಂಥವೆಲ್ಲ ಚಿತ್ರಗಳನ್ನು ಒಳಗೊಂಡಂತಹ ಒಂದು ಬೂತನ್ನು ರೆಡಿ ಮಾಡಿದ್ವಿ, ಅಲಂಕಾರ ಮಾಡಿದ್ದೇವೆ. ಇಲ್ಲಿ ಬಂದಂತಹ ಮತದಾರರು ಇದನ್ನು ನೋಡಿಬಿಟ್ಟು, ಬೆಳಗ್ಗೆ ಮತದಾನ ಮಾಡಿದಂತಹ ವ್ಯಕ್ತಿ ಅವ್ರ ಏರಿಯಾದಲ್ಲಿ ಹೋಗಿಬಿಟ್ಟು ಬೇರೆ ಬೇರೆ ಜನರಿಗೆಲ್ಲ ಇದ್ರ ಬಗ್ಗೆ ಪ್ರಚಾರ ಮಾಡುತ್ತಾರೆ. ಹಾಗೂ ಅಲ್ಲಿ ಹೋಗಿ ಬನ್ನಿ, ನೀವು ಕೂಡ ಚಿತ್ರಗಳನ್ನು ನೋಡಿ ಬನ್ನಿ ಅಂತ ಅವೇರ್ನೆಸ್ ಕೂಡ ಮೂಡಿಸುತ್ತಾರೆ. ಹಾಗಾಗಿ ಇಂಥ ಒಂದು ಸುವರ್ಣಾವಕಾಶ ಕೊಟ್ಟಂತಹ ಗ್ರಾಮ ಪಂಚಾಯತ್ ದೇವಸೂರು.